ಸಿನಿಮಾ ರೀ ಇದು, ಇಲ್ಲಿ ಸಾಯ್ತಾ ಇದ್ದೀವಿ ಬೆಳಿಬೇಕು ಅಂತ. ಎಷ್ಟೋ ಜನ ಊರುಗಳು ಬಿಟ್ಟು ಬಂದಿದ್ದಾರೆ, ಎಷ್ಟೋ ಜನ ತಂದೆ ತಾಯಿ ಮುಖಗಳು ನೋಡೇ ವರ್ಷಾನುಗಟ್ಲೆ ಆಗಿದೆ. ನಾನು ನೋಡಿದ್ದೀನಿ, ಒಬ್ಬ ಹುಡುಗ 8 ವರ್ಷ ಆಗಿದೆ ಇಂಡಸ್ಟ್ರಿ ಬಿಟ್ಟು ಬಂದ್ಬಿಟ್ಟು ಏನು ಮಾಡ್ತಿದ್ದಪ್ಪ ಅಂತಂದರೆ, ಕತೆ ಬರೀತಿದ್ದೆ ಮೇಡಮ್, ಕತೆ ಎಲ್ಲ ಬರಿಬೇಕಾಗಿರೋದು, ಕೆಲಸ ಕಲ್ತ್ಕೊಂಡು. ತುಂಬ ಜನ ಇದ್ದಾರೆ, ಊಟಕ್ಕೂ ದುಡ್ಡಿಲ್ಲ, ಅಲ್ಲಿ ಓದಾಡ್ತಾರೆ. ಇಂಥ ಭಯಂಕರವಾದ ಒಂದು ನಾವು ಇದರಲ್ಲಿ ಈಜಾಡ್ತಾ ಇರ್ತೀವಿ. ನೀನು ಇಷ್ಟು ಹಗುರವಾಗಿ ತೊಗೊಬಿಟ್ಟೆ ನೀನು. ಹೊರಗಡೆ ಬಂದವಳು ಮಾತಾಡ್ಬೋದು, ಮಾಡಿದ್ದೆ 2 ದಿವಸ ಶೂಟಿಗೆ ನೀವು ಹಿಂಗೆಲ್ಲ ಮಾತಾಡಿದರೆ ನಾನು ಬರಲಿ, ನಾನು ಕೂತ್ಕೊಂಡ್ಲಿ ಮಾತಾಡಲಿ, ಮಾತಾಡ್ತೀನಿ ನಾನು. ಅವತ್ತು ಮಾತಾಡಬೇಕಿತ್ತು, ನಾನು ಮಾತಾಡಿಲ್ಲ, ಯಾಕಂದರೆ ಸದ್ಯ ಅವಳು ಹೋಗಿದೆ ಒಳ್ಳೇದಾಯ್ತು ಅನ್ನೋಷ್ಟು. ಬಟ್ ಅವಳ ಭಾವನೆ ಇತ್ತು ಗೊತ್ತಾ, ಇಷ್ಟು ಈಸಿಯಾಗಿ ತೊಗೊಂಬಿಟ್ಲ ನಮ್ಮನ್ನು, ಆ ಫೀಲ್ ಬರುತ್ತೆ. ಹೋಗಿದೆ ಒಳ್ಳೇದಾಯ್ತು ಅನ್ನಿಸ್ಬೋದು, ಎಷ್ಟು ಈಸಿಯಾಗಿ ತೊಗೊಂಬಿಟ್ಲ ನಮ್ಮನ್ನು, ಆ ಫೀಲ್ ಆಗುತ್ತೆ. ಸೊ ಆ ಒಂದು ಇಂಟೆನ್ಷನಲ್ಲಿಂದ ಹೇಳ್ತೀನಿ, ಪವಿತ್ರ ಹೀರೋಯಿನ್ ಆಗಬೇಕು ಅಂತ kannada ಇಂಡಸ್ಟ್ರಿಗೆ ಯಾವುದೇ ಕಾರಣಕ್ಕೂ ಬಂದಿಲ್ಲ.
ಇಷ್ಟೆಲ್ಲ ಆಗಿ ನಾನು ಮಾಡಲ್ಲ, ಅದೇನೋ ತೊಡೆ ಮುಟ್ಟಿದ್ರು ಅಂತ ಹೇಳಿ ಅಥವಾ ಅವ್ರು ಮುಟ್ಟಿದ್ದ ರೀತಿ ಚೆನ್ನಾಗಿಲ್ಲ ಅಂತ ಹೇಳಿ ಹೊರಗೆ ಹೋಗ್ತಾರೆ. ನಟಿ ಅಂತ ಬಂದಾಗ ಅದು ನಟನೆ ಆಗಿರುತ್ತೆ. ಸೊ ನೀವು ಮೊದಲೇ ಎಲ್ಲ ಎಕ್ಸ್ಪ್ಲೇನ್ ಮಾಡಿರ್ತೀರ. ಅದನ್ನೆಲ್ಲ ಮೀರಿ ಹೊರಗಡೆ ನಡೆದಿದ್ದು ಯಾಕೆ, ಹೋದಂಥ ಸಂದರ್ಭದಲ್ಲಿ ಯಾವ ರೀತಿ ಹೋದರು, ಅದಾದ ಬಳಿಕ ನಿಮ್ಮ ಕಾಸ್ಟ್ಯೂಮ್ ಕೊಟ್ಟಿದ್ದಾಗಿರ್ಬೋದು, ಆ ಸಂದರ್ಭದಲ್ಲಿ ಹೇಗಿದ್ರು, ಓವರಾಲ್ ನೀವು ಅವರಿಂದ ಅನುಭವಿಸಿದ ನರಕ ಯಾತನೆಯ ಬಗ್ಗೆ ಹೇಳೋದಾದ್ರೆ.
ಯಾತನೆನೇ ಅದು. ಆಮೇಲೆ ಈಗ ಒಂದು ರೊಮ್ಯಾನ್ಸ್ ಸೀನ್ ನಡೀತಿರುತ್ತೆ, ಅಲ್ಲೇನೋ ಕೈ ಹಾಕಿರೋದಲ್ಲ ಇದು. ಕಾರಲ್ಲಿ ಕೂತ್ಕೊಂಡಾಗ ಕ್ಯಾಶುವಲ್ಲಾಗಿ ಟಚ್ ಮಾಡುವಂಥದ್ದು ಇದು. ನಾನು ಕೇಳಿ ತಗೊಂಡಿದ್ದದು. ಆತ ಕೂಡ ಪಾಪ ಇಂಟೆನ್ಷನ್ ಇಲ್ಲಲ್ಲ, ನಾನು ಅದಕ್ಕೂ ಕೈ ನಡುಗುತ್ತೆ. ಅದು ಫಸ್ಟ್ ಸಿನಿಮಾ ಅದು ನಮ್ಮ ಆದಿಗೆ ಕೈ ನಡುಗುತ್ತೆ ಅದಕ್ಕೂ ಕೂಡ. ಆದರೆ ನಾನು ಕಲಾವಿದ ಆಗಬೇಕು ಅನ್ನೋ ಆಸೆ ಹೊತ್ತಿರೋ ಹುಡುಗ ಅದು. ಸೈಕಲ್ ಹೊಡಿತಿರ್ಲಿಲ್ಲ, ಒಂದೇ ಒಂದೇ ಇದರಲ್ಲಿ ಟೇಕಲ್ಲಿ ಇದು ಮಾಡ್ತಿತ್ತು. ಬಟ್ ಈ ಹುಡುಗಿ ಬರೀ ಹಿಂಗೆ ಟಚ್ ಮಾಡಿದಾಗ ಅವಳ ರಿಯಾಕ್ಷನ್ ನೋಡಬೇಕಿತ್ತು, ನೀವೇ ಬೆಚ್ಚಾಗ್ಬಿಡ್ತಿದ್ರಿ. ಅದು ನಾನು ಹೇಳೋದು, ಏನಕ್ಕೆ ಬಂದೆ ಇಂಡಸ್ಟ್ರಿಗೆ, ಏನೋ ಒಳಗಲ್ಲಲ್ಲಿ ರುಬ್ಕೊಂಡು ಇರ್ಬೇಕು ತಾನೇ.
ಹಾಗೆ ಛತ್ರಿಗಳು ಸಿನಿಮಾದಲ್ಲಿ ಹಗ್ಗಿಂಗು ಎಲ್ಲ ಇತ್ತು, ಅದೆಲ್ಲ ಜೋರಾಗೆ ಮಾಡಿದ್ದಾರೆ. ಅಲ್ಲಿ ಮುತ್ತು ಕೊಡೋ ಸೀನು ಇತ್ತು, ಅದನ್ನು ಚೆನ್ನಾಗೇ ಕೊಟ್ಟಿದ್ದಾರೆ. ಆ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಲ್ಲಿ ಸಮಸ್ಯೆ ಆಗಿಲ್ವಾ ಹಾಗಾದ್ರೆ ಅಂತ ಹೇಳಿ?
ಅಷ್ಟೊತ್ತು ಅವಾಗ ಒಂದು ಆಸಕ್ತಿ ಇತ್ತೇನೋ ಸಿನಿಮಾ ಮೇಲೆ. ಅದರಲ್ಲೂ ಎಸ್ ನಾರಾಯಣ ಅವ್ರು ಮಾಡಿಬಿಟ್ಟಿದ್ದಾರೆ ಅಂದರೆ, ಓ ನಾಳೆನೇ ನಾನು ಬೆಳೆದ್ಬಿಡ್ತೀನಿ, ನಾಳೆನೇ ನಾನು ಸೂಪರ್ ಹೀರೋಯಿನ್ ಆಗೋಗ್ತೀನಿ, ಇನ್ನು ಕ್ಯಾರವನ್ನೆಲ್ಲ ಇನ್ನು ಸಿಗುತ್ತೆ ಅನ್ನೋ ಹಿಂಗೆ ಬಂದಿರ್ತಾರೆ. ಸೊ ಅಷ್ಟೊತ್ತಿಗಾಗಲೇ ಬ್ರ್ಯಾಂಡ್ ತಲೆಗೇರಿತ್ತು ನನ್ನ ಹತ್ರ ಬರೋ ಅಷ್ಟೊತ್ತಿಗೆ.
ಎಲ್ಲೋ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.